Sir, ಒಂದು ಲೈನು ಸಿನಿಮಾ ಆಗೋದಂದ್ರೆ ಹೆಂಗೆ ಸರ್? ಅಂದರೆ ಅದು ಆ ಲೈನು ಕೂಡ ತುಂಬ ಚೆಂದ ಇದೆ ಅದು ಕೇಳೋಕ್ಕೆ. ನೀನಂದ್ರೆ ನನಗೆ ಆಸೆಯೂ ಅಲ್ಲ, ಆಕರ್ಷಣೆಯೂ ಅಲ್ಲ, ಮನದಲ್ಲಿ ಮೂಡಿರುವ ಭಾವನೆಯಷ್ಟೇ.
ಆಕರ್ಷಣೆಯೂ ಅಲ್ಲ.
ಅದು ಸಿನಿಮಾ ಆಗಿ ಹೆಂಗೆ? ನಂಗೀಗ ನಂಗೊಂದು ಕುತೂಹಲ, ಸಿನಿಮಾದೊಳಗೆ ಏನಿದೆ ಅಂತ ಬಂದು ನೋಡಿ 19ಕ್ಕೆ ಅಂತ <laughs> ನೀವು ಹೇಳ್ತೀರಾ ನಂಗೆ ಗೊತ್ತು.
ಅಲ್ಲ, ಅದೇನಾಗುತ್ತೆ, ನಾವು ಒಂದು ಲೈನ್ ಪ್ರತಿಯೊಬ್ಬರು ಬರೋರು ಏನಾಗುತ್ತೆ, ಈಗ ಒಂದು ಒಬ್ರಿಗೂ ಒಂದು ಥಾಟ್ ಬಂದಿರುತ್ತೆ.
ಹ್ಮ್
ಆ ಲೈನ್ ಈಗ ಒಂದು ಆಟೋ ಮೇಲೋ ಒಂದು ಇನ್ನೊಂದು ಕಡೆ ಎಲ್ಲೋ ರಾಜ್ ನೋಡಿದಾಗ ಅದೊಂದು ಎಕ್ಸ್ಪ್ರೆಸ್ ಮಾಡಿದಾಗ ನನ್ನ ತಲೆಯಲ್ಲಿ ಏನೋ ಓಡುತ್ತೆ, ರಾಜ್ ತಲೆಯಲ್ಲಿ ಏನೋ ಓಡುತ್ತೆ, ಇನ್ನು ನಮ್ಮ ಸುನಿಲ್ ಅವ್ರ ತಲೆಯಲ್ಲಿ ಏನೋ ಒಂದು ಓಡುತ್ತೆ.
ಹ್ಮ್ ಹ್ಮ್
ಸೊ ಎಲ್ಲ ಬರಿತಾ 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 ಸ್ಕ್ರೀನ್ ಪ್ಲೇ ಡೆವಲಪ್ ಆಗುತ್ತೆ, ಸ್ಟೋರಿ ಡೆವಲಪ್ ಆಗುತ್ತೆ.
ಸೂಪರ್.
ಸೊ ನಮ್ಮ ಕಾನ್ಸೆಪ್ಟಲ್ಲಿ ಫಸ್ಟ್ ಇದ್ದಿದ್ದು ಆ್ಯಕ್ಚುಲಿ ಒಂದು ಈ ಥರ ಒಂದು ಹೆಣ್ಣಿನ ಸುತ್ತ 7 ಕ್ಯಾರೆಕ್ಟರ್ ಹಿಂಗೆ ಬಂದು ಹೋಗುತ್ತೆ, ಇದೆಲ್ಲ ಹಿಂಗೆ ರಿವಾಲ್ವ್ ಆಗುತ್ತೆ ಅಂತಿದ್ದು. ನಾವು ಇನ್ವೆಸ್ಟಿಗೇಷನ್ ಪೋರ್ಷನ್ನ ಫಸ್ಟ್ ಜಾಸ್ತಿ ಅದನ್ನು ಹೈಲೈಟ್ ಮಾಡಿರಲಿಲ್ಲ.
ಹ್ಮ್
ಆಮೇಲೆ ಸ್ಕ್ರಿಪ್ಟಿಂಗ್ ಸ್ಟೇಜಲ್ಲಿ ಹೋಯ್ತಾ ಹೋಯ್ತಾ ಸುನಿಲ್ ಅದನ್ನು ಅಡಾಪ್ಟ್ ಮಾಡಿದ್ರು, ಆಮೇಲೆ ರಾಜ್ಗೆ ಅದು ಐಡಿಯಾಸ್ ಬಂತು. ಸೊ ಅವರೆಲ್ಲ ಸೇರ್ಕೊಂಡು ಅದನ್ನು ಜಾಸ್ತಿ ಡೆವಲಪ್ ಮಾಡ್ತಾ ಹೋದ್ರು.
ಹ್ಮ್
ಅದು ಇನ್ನೊಂದು ಆಯಾಮನೆ ಕೊಡ್ತು ಫಿಲಮ್ಗೆ.
ಹ್ಮ್
ಆ ಅಡ್ಯಾಪ್ಟೇಷನಿಂದ ಕಿಶೋರ್ ಸರ್ ಸಿನಿಮಾ ಒಳಗಡೆ ಬಂದರು.
ಹ್ಮ್
ಸೊ ಅದು ಟೋಟಲ್ ನಮ್ಗೆ ಸೆಕೆಂಡ್ ಹಾಫ್ನ ಬೇರೆ ಥರ ನಮಗೆ ಶೇಪ್ ಅಪ್ ಮಾಡ್ತು. ಸೊ ಅವೆಲ್ಲ ಸೇರಿ ಸಿನಿಮಾ ಆಗಿದೆ.
ಸಿನಿಮಾ ನೋಡಿದ್ರ ಸರ್ ನೀವೆಲ್ಲ ಕೂತ್ಕೊಂಡು ಸಿನಿಮಾ ನೋಡಿದ್ದೀರಾ?
ನಾನ್ ನೋಡಿಲ್ಲ, ನಾನ್ ಡಬ್ಬಿಂಗ್ ರಶಸ್ ಮಾತ್ರ ನೋಡಿದ್ದೆ.
ಹಾಂ ಹಾಂ, ನೀವು ನೋಡಿದ್ದೀರಾ?
ಇವ್ರು
ಫೈನಲ್ ಔಟ್ಪುಟ್ಟಿನ ನೋಡಿಲ್ಲ.
ನೀವಲ್ಲ ಅದು ಸರ್, ನಾನು ಕೇಳ್ತೀನಿ, ನೀವಲ್ಲ ಅದು. ನೀವು ಯಾರ್ದೋ ಒಂದು ಸಿನಿಮಾ ನೋಡ್ತಾ ಇದ್ದೀರಾ, ನಿಮ್ಗೆ ಏನ್ ಅನ್ಸ್ತು ಸರ್? ನೀವು ಆಡಿಯನ್ ಆಗಿ?
ಆಡಿಯನ್ಸ್, ಅವ್ರು ಆಕ್ಚುಲಿ ಆಡಿಯನ್ಸ್ ಆಗಿ ಸಿನಿಮಾ ನೋಡೋದು.
ಹಾ, super.
That I have known.
ಹ್ಮ್
ನನ್ನ ಸಿನಿಮಾ ಬಗ್ಗೆ ನಾನೇ ಯಾರೂ ನೋಡಿಲ್ಲ.
ಫ್ಯಾಮಿಲಿಗೆ ತೋರಿಸಿದ್ದೀರಾ ಅಟ್ಲೀಸ್ಟ್? ಅಮ್ಮ ಸೆಟ್ಗೆಲ್ಲ ಬರ್ತಾ ಇದ್ರು ಅಮ್ಮ ಎಲ್ಲ?
ಒಂದ್ಸತಿ ಬಂದಿರೋ ಸೆಟ್ಗೆ ನನ್ನ ವೈಫ್ ಒಂದು ಸ್ವಲ್ಪ ಜಾಸ್ತಿ ಬಂದು ಹೋಗಿದ್ದಾಳೆ.
ಹಾ ಹಾ
ಸೊ ಅಂದರೆ ಏನಾಗುತ್ತೆ, ನಾವು ರಶಸ್ ನೋಡಿದಾಗ ಅಥವಾ ಎಡಿಟಿಂಗ್ ಟೇಬಲಲ್ಲಿ ನೋಡಿದಾಗ ಅಲ್ಲಿ ನೋಡೋದು ಬೇರೆ, ಆಫ್ಟರ್ ರೀ ರೆಕಾರ್ಡಿಂಗ್ DI ಇವೆಲ್ಲ ಆದಮೇಲೆ ನೋಡೋದು ಬೇರೆ.
ಹಾ ಹಾ
ಯಾಕಂದರೆ ಸಿನಿಮಾ ಒಂದು ಫುಲ್ ಈಗ ಒಂದು ಮಸಾಲೆ ಹಾಕ್ಬೇಕಾದ್ರೆ ಒಂದು ಫ್ಲೇವರ್ ಇರುತ್ತೆ, ಮಸಾಲೆ ಹಾಕಿ ಅನ್ನ ಬೆಂದು ಟೋಟಲ್ ಬಿರಿಯಾನಿ ರೆಡಿ ಆದಮೇಲೆ ಇನ್ನೊಂದು ಫ್ಲೇವರ್ ಆಗುತ್ತಲ್ವಾ.
ಹ್ಮ್ ಹ್ಮ್
ಆ ಬಿರಿಯಾನಿ ಪೂರ್ತಿ ಆದಮೇಲೆ ನೋಡೋಕ್ಕೆ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದೀವಿ.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ವೀಕ್ ಥಿಯೇಟ್ರಲ್ಲೇ ನೋಡಬೇಕು ಅಂತ. ಈಗ ನೋಡೋಕ್ಕೆ ನನಗೆ ಆ್ಯಕ್ಚುಲಿ ಇಷ್ಟ ಇಲ್ಲ, ಥಿಯೇಟ್ರಲ್ಲಿ ಜನರ ಮಧ್ಯೆ ಕೂತ್ಕೊಂಡು ನೋಡಬೇಕು ಅಂತಲೇ ಕಾಯ್ತಾ ಇದ್ದೀವಿ.
ಸೂಪರ್. ಓಕೆ.